ಪ್ರಿಯ ವೀಕ್ಷಕರೇ, ಹೂವಿನ ಹಡಗಲಿ ತಾಲೂಕಿನ ಸಂರಕ್ಷಣಾ ಸಮಿತಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮವ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಎಪ್ಪತ್ತಾರು ಕೆರೆಗಳಿಗೆ ನೀರು ತುಂಬಿಸುವ ಬೃಹತ್ ಯೋಜನೆಯನ್ನು ಕರ್ನಾಟಕ ಘನ ಸರ್ಕಾರವು ಈ ಹಿಂದೆ ಕೈಗೊಂಡಿದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಈ ಯೋಜನೆಯನ್ನು ಹೂವಿನ ಹಡಗಲಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ರಾಜವಾಳ ಗ್ರಾಮದ ಹತ್ತಿರವಿರುವ ತುಂಗಭದ್ರಾ ನದಿಯ ದಡದಿಂದ ಕಾಮಗಾರಿಯನ್ನು ಕೈಗೊಂಡಿದ್ದು ಇರುತ್ತದೆ. ಈ ಕಾಮಗಾರಿಯು ಪರಿಪೂರ್ಣ ಮುಗಿಯುವಂಥ ಹಂತದಲ್ಲಿ ಇದ್ದರೂ ಸಹ ಈ ಯೋಜನೆಯ ಅಡಿಯಲ್ಲಿ ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಸರಿಯಾದ ಪರಿಹಾರವನ್ನು ಕೊಡದೆ ರೈತರ ಹೊಲದಲ್ಲಿ ಅಕ್ರಮವಾಗಿ ಪೈಪ್ಲೈನ್ ಅನ್ನು ಅಳವಡಿಸುತ್ತಿದ್ದಾರೆ ಎನ್ನುವಂಥ ಮಾಹಿತಿ ಆಧಾರದ ಮೇರೆಗೆ ಹೂವಿನ ಹಡಗಲಿ ತಾಲೂಕಾ ಸಂರಕ್ಷಣಾ ಸಮಿತಿಯು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗುಜರೂರು ಗ್ರಾಮಕ್ಕೆ ಕಾಮಗಾರಿ ನಡೆಯುವ ರೈತರ ಹೊಲಕ್ಕೆ ಭೇಟಿಯನ್ನು ನೀಡಿದಾಗ ರೈತರು ನಮ್ಮ ಪ್ರತಿನಿಧಿಯೊಂದಿಗೆ ತಮ್ಮ ಅಳಲನ್ನು ಹಂಚಿಕೊಂಡಂತಹ ರೀತಿ ಹೀಗೆ ಎನ್ನಬಹುದು.
ಪ್ರಿಯ ವೀಕ್ಷಕರೇ, ಹೂವಿನಹಡಗಲಿ ತಾಲೂಕಿನ ಎಲ್ಲ ಸಮಸ್ತ ಜನರಿಗೆ ಹೂವಿನಹಡಗಲಿ ಸಂರಕ್ಷಣಾ ಸಮಿತಿ ನ್ಯೂಸ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಮಿರಾಕರನಹಳ್ಳಿ ಹತ್ರ ಏನಿದೆ ಆ ಊರಲ್ಲಿದ್ದೀವಿ. ಇಲ್ಲಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಅದು ಏನು ತೊಂದರೆ, ಯಾಕೆ ಇಷ್ಟೆಲ್ಲ ಬೆಳೆ ನಾಶ ಆಗಿದೆ ಅನ್ನೋದನ್ನು ಖುದ್ದಂ ರೈತರು ಹೇಳ್ತಾರೆ, ಕೇಳೋಣ ಬನ್ನಿ. ಸರ್, ಈಗ ಇಷ್ಟೊಂದು ಬೆಳೆ ನಾಶ ಮಾಡ್ತಾ ಇದ್ದಾರೆ, ಅಧಿಕಾರಿಗಳೆಲ್ಲ ಇಲ್ಲಿದ್ದಾರೆ. ಏನು ಸರ್, ಏನು ಸಮಸ್ಯೆ ಆಗಿದೆ ನಿಮಗೆ?
ಸರ್, ನಮಗೇನು ಇನ್ಫಾರ್ಮ್ ಕೊಟ್ಟಿಲ್ಲ ಸಾವ್ಕಾರ. ನಾವು ಇದನ್ನು ಲೀಸ್ಗೆ ಹಾಕೊಂಡಿದ್ದೀವಿ. ಲೀಸ್ಗೆ ಹಾಕ್ಯಂದಾಗ ಕೂಡ ಸಾವ್ಕಾರ್ಗನ ಕರೆದು ಹೇಳಿವಿ ಅಂತ ಹೇಳ್ತಿದಾರೆ. ನಾವು ಈ ಈ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಿದಾರೆ. ಎಷ್ಟು ಕೊಡ್ತಿದ್ದೀರಿ, ಏನು ಮಾಡ್ತಿದ್ದೀರಿ, ಇದರ ಸಮೀಕ್ಷೆ ಮಾಡಿರಿ ಅಂದ್ರೆ ಆಮೇಲೆ ಮಾಡ್ತೀವಿ, ಎಷ್ಟು ಹೋಗತ್ತೆ ಅಂತಾರೆ.
ಈಗ ನಿಜವಾದ ಮಾಲೀಕರು ಇಲ್ಲಿದ್ದಾರಾ ಸರ್?
ಸರ್, ಅವ್ರು ಇಲ್ಲಿಲ್ಲ ಸರ್, ಈಗಾಗಲೇ ಆಸ್ಟ್ರೇಲಿಯಾಕ್ಕೆ ಹೋಗಿದ್ದಾರೆ.
ಹೌದಾ, ಓಕೆ ಸರ್. ಈಗ ನಿಮಗೆ ಇಷ್ಟೆಲ್ಲ ಬೆಳೆ ನಷ್ಟ ಆಗ್ತಾ ಇದೆ, ಇದ್ರ ಬಗ್ಗೆ ನೀವು ಅಧಿಕಾರಿಗಳ ಗಮನಕ್ಕೆ ಏನಾದರೂ ತಂದ್ರ ಅಥವಾ ಏನು ಮಾಡ್ತಾ ಇದ್ದೀರಾ ಈಗ ನೀವು?
ಸರ್, ಆಗ್ತದೆ, ತೊಂದರೆ ಆಗ್ತದೆ ಸರ್, ಇದು ಮಾಡಬೇಡಿ, ಬೇಸಿಕ್ ಮಾಡ್ಕೊಂಡು ಹೋಗ್ರಿ ಸರ್, ಒಂದು ರೂಪಾಯಿ ಕೊಡೋದು ಬೇಡ, ನೀವು ಮಾಡ್ಕೊಂಡು ಹೋಗ್ರಿ ಅಂದ್ರೂ ಕೂಡ ಇಲ್ಲ, ನಾವು ದೌರ್ಜನ್ಯ ಮಾಡಿ ತೆಗಿಸ್ತಾ ಇದ್ದಾರೆ.
ದೌರ್ಜನ್ಯವನ್ನು ಯಾರು ಮಾಡ್ತಾ ಇದ್ದಾರೆ ಅಂತೀರಾ?
ಸರ್, ಇವರು ಪೊಲೀಸ್ ಇಲಾಖೆಯಿಂದನೂ ಮತ್ತು ಬಂದಂಥ ಇಂಜಿನಿಯರ್ಗಳು.
ಹೌದಾ?
ರೈತರು ಕೊಟ್ಟಂತ ಮಾಹಿತಿ ಆಧಾರದ ಮೇರೆಗೆ ಅಲ್ಲಿ ಇದ್ದ ಅಧಿಕಾರಿಗಳನ್ನು ಹೂವಿನ ಹಡಗಲಿ ತಾಲೂಕು ಸಂರಕ್ಷಣಾ ಸಮಿತಿ ನ್ಯೂಸ್ ಭೇಟಿಯಾದಾಗ ಅವರು ಕೊಟ್ಟಂತಹ ಭರವಸೆ ಇದು ಎನ್ನಬಹುದು.
ರೈತರ ಆಗ್ರಹ ಏನಂದರೆ ಸರ, ನಮಗೀಗ ತುಂಬಿದಂಥ ಬೆಳೆ ಬಂದಿದೆ, ಕೈಗೆ ಬಂದಿದೆ ಫಸಲು, ಅದಕ್ಕೆ ಪರಿಹಾರ ನಷ್ಟ ಏನಾದರೂ ಕೊಡ್ತೀರಂತ ಕೇಳ್ತಾ ಇದ್ದಾರೆ ಸರ್.
ಈಗ ಬೆಳೆಗೆ ಏನು ಪರಿಹಾರ ನಷ್ಟ ಏನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಏರಿಯಾದ್ದು ಅಲ್ಲಿ ಬೆಳೆ ಹಾಳಾಕೈತೋ ಅದಕ್ಕೆ ತಕ್ಕಂಗೆ ಅಗ್ರಿಕಲ್ಚರ್ ಆಫೀಸರ್ ಬಂದಿದ್ದಾರೆ. ಅವ್ರು ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ಆಕೈತೆ ಅನ್ನೋದನ್ನು ಹೇಳ್ತಾರೆ. ಆ ಹೇಳಿದ್ದನ್ನು ಪರಿಹಾರನ ಕೊಡ್ತೀವಿ ನಾವು.
ಆದಷ್ಟು ಬೇಗ ಸ
ಆಯಿತು, ಕೊಡ್ತೀವಿ ಆದಷ್ಟು ಬೇಗ. ಅದು ಎಷ್ಟು ಅನ್ನೋದು ಗೊತ್ತಾಗಬೇಕಲ್ಲ, ಈಗ ಕೆಲಸ ಆದ ತಕ್ಷಣ ಎಷ್ಟಾಗಿದೆ ಹಾಳಾಗಿದೆ ಅನ್ನೋದು ಗೊತ್ತಾಗುತ್ತೆ, ಅದನ್ನ ಕೊಡ್ತೀವಿ. ಅವ್ರು ಕ್ಯಾಲ್ಕುಲೇಷನ್
ಈಗ ಮುಖ್ಯವಾಗಿ ರೈತರಿಗೆ ಯಾವುದೇ ಗಮನ ಇಲ್ದೇ ನೀವು ಪೊಲೀಸ್ ಪ್ರೊಟೆಕ್ಷನ್ ತಂದು ದಬ್ಬಾಳಿಕೆ ಮಾಡ್ತಾ ಇದ್ದೀರ ಅಂತೇಳಿ ರೈತರು ಆಗ್ರಹ ಮಾಡ್ತಾ ಇದ್ದಾರೆ.
ಹಾಂ, ಇಲ್ಲ, ಈಗ ಭೂಮಿ ಮಾಲೀಕರು ಏನಿದಾರ ಅವರಿಗೆಲ್ಲ ಕರೆಸಿ ಅವ್ರಿಗೆ ಕರೆದು ಮಾತಾಡಿ ಅವ್ರ ಕಡೆ ಒಪ್ಪಿಗೆ ತೊಗೊಂಡು ಬಂದ್ವಿ. ಅವ್ರಿಗೆ ಹೇಳಿದ್ವಿ ನಾವು ಆಲ್ರೆಡಿ.
ಭೂಮಾಲೀಕರೇ ಇಲ್ಲಿದ್ದಾರೆ ಸರ್. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ A four one six one eleven one ಯಾವುದೂ ನಮಗೆ ಸಂಬಂಧ ತಲುಪಿಲ್ಲ, ಹಣನೂ ಕೂಡ ನಮಗೆ ಪರಿಹಾರ ದೊರೆತಿಲ್ಲ ಅಂತ ಹೇಳ್ತಾರೆ ಅವ್ರು.
ಭೂ ಮಾಲೀಕರು ಯಾರು ಇಲ್ಲ ಇಲ್ಲ, ಈ ಕೆಲಸ ಏನು ಮಾಡ್ತಾ ಇದಾರಲ್ಲ ಆ ಭೂ ಮಾಲೀಕರಿಗೆ ಹೇಳಿದ್ದೇವೆ.
ಸರ್, ಆ್ಯಕ್ಚುಲಿ ಇದು ಪ್ರಾಜೆಕ್ಟ್ ಏನಿದು?
ಇದು ಕೂಡ್ಲಿಗಿ ತಾಲೂಕಿಗೆ ಸಂಬಂಧಪಟ್ಟಂಗೆ ಎಪ್ಪತ್ನಾಲ್ಕು ಕೆರೆಗಳಿಗೆ ಕುಡಿಯೋ ನೀರಿಗೆ ನೀರು ತುಂಬಿಸೋಂಥ ಯೋಜನೆ.
ಹೌದ್ರಾ?
ಹಾಂ,
ಸೊ ಈಗ ರೈತರಿಗೆ ತೊಂದರೆ ಆಗ್ತಾ ಇದೆ, ಇದರಿಂದ ನೀವು ಪರಿಹಾರ ಕೊಡ್ತೀನಿ ಶೀಘ್ರವಾಗಿ ಅಂತ ಹೇಳಿದ್ರಿ.
ಹೌದಾ?
ರೈತರಿಗೆ ತುಂಬ ಗೊಂದಲದಲ್ಲಿದ್ದಾರೆ. ಕೊನೆಯದಾಗಿ ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ಈಗ ಆ ಬೆಳೆದು ಏನಿದೆ ಅದನ್ನು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಅಗ್ರಿಕಲ್ಚರ್ನ ಕೊಟ್ಟ ತಕ್ಷಣ ಅದ್ರದ್ದು ಏನಿದೆ ಅದು ಕೊಡಿಸ್ತೀವಿ, ಕೊಡ್ತೇವೆ ಅಷ್ಟು ಮಾಡಿ.
Thank you sir.
ಆದರೆ ಈ ಹಿಂದೆ ಸಿಂಗಟಲೂರು ಏತ ನೀರ ಯೋ ನೀತಾ ಏತ ನೀರಾವರಿ ಯೋಜನೆಯ ಅಡಿಯಲ್ಲಿ ಭೂಮಿಯನ್ನು ಕಳೆದುಕೊಂಡ ರೈತರು ಬಹಳಷ್ಟು ಭೂಪರಿಹಾರದ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ಸಾಕಷ್ಟು ಅಲಿದರೂ ಸಹ ರೈತರಿಗೆ ಸರ್ಕಾರದಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರ ನೀಡದೆ ಅನ್ಯಾಯವಾಗಿರುವಂಥದ್ದನ್ನು ನಾವೆಲ್ಲರೂ ಕೂಡ ಕಾಣಬಹುದು. ಈ ಭಾಗದ ಶಾಸಕರಾದ ಶ್ರೀ ಕೃಷ್ಣಾನಾಯಕರವರು ಸದನದಲ್ಲಿ ರೈತರು ಕಳೆದುಕೊಂಡ ಭೂಮಿಗೆ ಪರಿಹಾರವನ್ನು ಸರ್ಕಾರವೂ ಕೊಡಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಹಲವು ಬಾರಿ ಸದನದಲ್ಲಿ ಈಗಾಗಲೇ ಧ್ವನಿ ಎತ್ತಿದರೂ ಸಹ ಸರ್ಕಾರವು ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಸರಿಯಾದ ಭೂ ಪರಿಹಾರವನ್ನು ಕೊಡದೆ ಮಲತಾಯಿ ಧೋರಣೆಯನ್ನು ಮಾಡುತ್ತಿದೆ ಎನ್ನುವಂತಹ ಮಾತುಗಳು ಕೇಳಿಬರುವಂಥದ್ದು ತಮ್ಮೆಲ್ಲರೂ ಕೂಡ ಗೊತ್ತಿರುವಂಥದ್ದು. ಇದೇ ರೀತಿಯಾಗಿ ಸಂಬಂಧಪಟ್ಟಂತಹ ಇಲಾಖೆಯವರು ನಾಶವಾದಂಥ ರೈತರ ಬೆಳೆಗಳಿಗೆ ಪರಿಹಾರದ ಸರಿಯಾದ ಸರಿಯಾದ ಪರಿಹಾರವನ್ನು ನೀಡದೆ ಹೋದರೆ ಮುಂದೊಂದು ದಿನ ಹೂವಿನ ಹಡಗಲಿ ತಾಲೂಕಿನ ಸಂರಕ್ಷಣಾ ಸಮಿತಿಯು ವತಿಯಿಂದ ಉಗ್ರ ಹೋರಾಟವನ್ನು ಕೈಗೊಳ್ಳುತ್ತೇವೆ ಎನ್ನುವಂತಹ ಭರವಸೆಯನ್ನು ತಾಲೂಕು ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಆನಂದರವರು ನೀಡಿದ್ದಾರೆ, ಆಗ್ರಹಿಸಿದ್ದಾರೆ ಎನ್ನಬಹುದು. ನ್ಯಾಯ, ನೀತಿ, ಧರ್ಮ, ಸಾಮಾಜಿಕ ನ್ಯಾಯಕ್ಕಾಗಿ ಸದಾ ವೀಕ್ಷಿಸಿ ಹೂವಿನ ಹಡಗಲಿ ಸಂರಕ್ಷಣಾ ನ್ಯೂಸ್. ನಾನು ನಿಮ್ಮೊಂದಿಗೆ.